ಬಿಬಿಎಂಪಿ ಚುನಾವಣೆ ಬಹಳ ಶೀಘ್ರದಲ್ಲೇ ಮಾಡಕ್ಕೆ ನಾವು ಸಿದ್ಧತೆ ಮಾಡ್ಕೊಂಡಿದೀವಿ. ಬಿಲ್ ಪಾಸ್ ಮಾಡಿದೀವಿ. ಎಲ್ಲರೂ ಅವ್ರ ಸಲಹೆಗಳನ್ನ ಕೊಟ್ಟಿದ್ದಾರೆ. ನಾವು ಆಲ್ ಪಾರ್ಟಿ ಅವರೇ ಹೇಳಿದ್ರು ನಮ್ಗೆ ಒಂದು ಜಾಯಿಂಟ್ ಸೆಲೆಕ್ಷನ್ ಕಮಿಟಿ ಮಾಡಿ ಅಂತ ಹೇಳಿದ್ರು. ಅಸೆಂಬ್ಲಿ, ಕೌನ್ಸಿಲ್ ಇಬ್ರು ಮೆಂಬರ್ಸ್ ನ ಸೇರಿ ನಾವು ಮಾಡಿದ್ದು. ಅವರೆಲ್ಲ ಸಲಹೆಗಳನ್ನ ಕೊಟ್ರು. ಬಹಳ ಸಂತೋಷದಿಂದ ಯುನಾನಿಮಸ್ ಆಗಿ ಅವರು ಬಿಲ್ ನ ಪಾಸ್ ಮಾಡಿಕೊಟ್ಟಿದ್ದಾರೆ. ರಾಜಕೀಯ ದೃಷ್ಟಿಯಿಂದ ಪಾಪ ಗವರ್ನರ್ಗೆ ಹೋಗಿ ಅವರೇನೋ ಕೇಳ್ಕೊಂಡಿದ್ದಾರೆ ಅಷ್ಟೇ. ಗವರ್ನರ್ ಎಷ್ಟು ಜಲ್ದಿ ಕಳಿಸ್ಕೊಡ್ತಾರೋ ನಾನು ಅಷ್ಟು ಜಲ್ದಿನೇ ಎಲೆಕ್ಷನ್ ಮಾಡ್ಲಿಕ್ಕೆ ನಾನು ಏರಿಯಾನ ಡಿಫೈನ್ ಮಾಡ್ಬಿಟ್ಟು, ನಾನು ಮತ್ತೆ ಶಾಸಕರ ಹತ್ರ ಒಂದ್ ರೌಂಡ್ ಚರ್ಚೆ ಮಾಡ್ಬಿಟ್ಟು ಎಲೆಕ್ಷನ್ ಮಾಡ್ಲಿಕ್ಕೆ ನಾನು ಬದ್ಧವಿದ್ದೆ.
ಪದ್ಧತಿ ಇದು. ಇದು ಯಾಕೋ ಗೊತ್ತಿಲ್ಲ, ಇದು 5 ವರ್ಷಗಳಿಂದ, 5 ವರ್ಷ ಮುಕ್ತಾಯ ಆಗ್ತಾ ಇದೆ, ಚುನಾವಣೆ ಆಗ್ತಾ ಇಲ್ಲ. ನಮ್ಮ ರಾಜ್ಯ ಸರ್ಕಾರ ಗ್ರೇಟರ್ ಬೆಂಗಳೂರು ಮಾಡಬೇಕಂತ ಒಂದು ನಿರ್ಧಾರದಿಂದ ಇದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ. ಇನ್ನು ಕುಡಿ ಹೆಚ್ಚಿನ ರೀತಿಯಲ್ಲಿ ಅಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಚುನಾವಣೆ ನಡೀತೈತೆ ಅಂತ ನನಗೆ ಆಸೆ, ನಂಬಿಕೆ ಇದೆ.